ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ಗಂಟೆ ಆಲ್ರೆಡಿ ನಾಲ್ಕೂವರೆ ಆಗಿದೆ. ನಾನು ಇವಾಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ವ್ಲಾಗ್ ಮಾಡಿ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಹಾಗೆಯೇ ಇವತ್ತು ಊಟ ಇಲ್ಲ, ಬರೀ ತಿಂಡಿ, ಹಾಗೆ ಹಣ್ಣು, ಇದೇ ಥರದ್ದು. ಉಪವಾಸ ಏನಿಲ್ಲ ನಮಗೆ, ಲೈಟಾಗಿ ತಿಂಡಿಗಳನ್ನೆಲ್ಲ ನಾವು ತಿಂತೀವಿ. ಹಾಗೆಯೇ ನಾನು ಇವಾಗ ರಾತ್ರಿ ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡಿದ್ದ ಒಬ್ಬಟ್ಟು ಅದನ್ನು ಕೂಡ ನಾನು ಇವಾಗ ತೋರಿಸ್ತೀನಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ತಿಂದ್ವಿ, ಬೆಳಿಗ್ಗೆ ಬೆಳಿಗ್ಗೆ ರವಾ ಇಡ್ಲಿ ತಿಂದ್ವಿ, ಮಧ್ಯಾಹ್ನ ಊಟಕ್ಕೆ ಚಪಾತಿ ತಿಂದ್ವಿ. ಇವಾಗ ನಾನು ಹೋಳಿಗೆ ಮಾಡೋದಕ್ಕೆ ಹೊರಟಿದ್ದೀನಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ, ನಾವು ಹಿಟ್ಟನ್ನು ಕಲಸಿ ಸ್ವಲ್ಪ ಹೊತ್ತು ಇಡಬೇಕಾಗುತ್ತೆ. ಹಾಗೆಯೇ ಕಡಲೆಬೇಳೆ ಬೇಯಿಸೋದಕ್ಕೂ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಹೋಳಿಗೆ ತಯಾರಿಸೋದಕ್ಕೆ ಮೊದಲಿಗೆ ನಾನು ಕಾಲು ಕೆ ಜಿ ಕಡಲೆಬೇಳೆನ ಚೆನ್ನಾಗಿ ವಾಶ್ ಮಾಡಿ ಇವಾಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಸೇರಿಸಿ ನೀರನ್ನು ನೀರನ್ನು ಸೇರಿಸಿ ನಾನು ಇವಾಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಇವಾಗ ನಾನು ಹಿಟ್ಟು ಕಲಸೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಕಾಲು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಕೆಲವರು ಚುರುಟಿ ರವನು ಇದಕ್ಕೆ ಕೆಲವರು ಚುರುಟಿ ರವಾನು ಸೇರಿಸ್ತಾರೆ. ನಾನಿವತ್ತು ಸೇರಿಸ್ತಾ ಇಲ್ಲ ಚುರುಟಿ ರವಾನ, ಮೈದಾ ಇಷ್ಟ ಅಷ್ಟೇ ತೆಗೆದುಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಟರ್ಮರಿಕ್ ಪೌಡರ್, ಎಣ್ಣೆ, ನೀರು, ಉಪ್ಪು. ಇದು ಕಲ್ಲುಪ್ಪಾದದ್ರಿಂದ ನಾನು ಸ್ವಲ್ಪ ನೀರಲ್ಲಿ ಕರಡಿಟ್ಕೊಂಡಿದ್ದೀನಿ. ಒಂದು ನಿಮಗೆ ಗೊತ್ತಾಗುತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಬೆಲ್ಲದ ಅಚ್ಚು ಸ್ವಲ್ಪ ಉಪ್ಪಿರುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಸ್ವಲ್ಪ ಕಡಿಮೆ ಹಾಕಿದ್ರೂ ಕೂಡ ನಡೆಯುತ್ತೆ. ಇವಾಗ ನಾನು ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ ಮೈದಾ ಹಿಟ್ಟನ್ನು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಅರಿಶಿನದ ಅರಿಶಿನ ಹಿಟ್ಟನ್ನು ಸೇರಿಸಿ, ಟರ್ಮರಿಕ್ ಪೌಡರ್ ಸ್ವಲ್ಪ ಸೇರಿಸಿದ್ರೆ ಸಾಕು. ಇದಕ್ಕೆ ಜಾಸ್ತಿ ಏನು ಸೇರಿಸಿದ್ರೆ ತುಂಬ ಕಲರ್ ಬಂದುಬಿಡುತ್ತೆ. ಸ್ವಲ್ಪ ಯೆಲ್ಲೋ ಕಲರ್ ಬಂದರೆ ಸಾಕಾಗುತ್ತೆ. ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಹೊಡಿ ಉಪ್ಪಾದರೆ ನೀವು ಹಾಗೇ ಸೇರಿಸಿ. ನಾನು ಇಲ್ಲಿ ಕಲ್ಲುಪ್ಪಾದದ್ರಿಂದ ಇದಕ್ಕೆ ನೀರು ಬೆರೆಸಿದ್ದೀನಿ ಅಷ್ಟೇ. ಇವಾಗ ನಾನು ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಇವಾಗ ಎಷ್ಟು ಬೇಕೋ ಅಷ್ಟಷ್ಟೇ ನೀರನ್ನು ಹಾಕಿ ಇದನ್ನು ಕಲಿಸ್ಕೊಳ್ತಾ ಹೋಗಿ. ತೀರಾ ತೆಳ್ಳಗೂ ಇದನ್ನು ಕಲಿಸ್ಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಹದದಲ್ಲಿ ಇರಬೇಕು ಇದು. ನೀವು ನೋಡಿಬಿಟ್ಟು ಕಲಸಿ. ಹಿಟ್ಟು ಕಲಸುವಾಗ ತುಂಬ ಜಾಗ್ರತೆ ಇರಬೇಕಾಗುತ್ತೆ. ನೋಡಿ, ಇಲ್ಲಿ ಹಿಟ್ಟು ಕಲಸಿದ್ದೀನಿ ನಾನು. ಕೈಗೆಲ್ಲ ಅಂಟಬಾರ್ದು ಈ ಮೈದಾ ಹಿಟ್ಟು ಕಲಸಿದ ನಂತರ. ಈ ಥರ ಬಿಟ್ಕೊಡ್ಬೇಕು, ಆ ಥರ ಕಲಸಿ. ಇದನ್ನು ಕಲಸುವಾಗ ನಾವು ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆಲಿ ಇದು ತುಂಬ ನೆಂದು ಬರಬೇಕು ಮೈದಾ ಹಿಟ್ಟು. ನಾನು ಸ್ವಲ್ಪ ಜಾಸ್ತಿ ಎಣ್ಣೆನೇ ತೆಗೆದುಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇರಬಹುದು ಇಲ್ಲಿ. ಎಣ್ಣೆ ಹಾಕಿದ ನಂತರ ತುಂಬ ಮತ್ತು ಚೆನ್ನಾಗಿ ಇದನ್ನು ಈ ಥರ ನಾದ್ಕೊಳ್ಬೇಕು ನೀವು. ಈ ಥರ ನಾದಾದ ನಂತರ ಇದನ್ನು ಎರಡು ಅವರ್ ಆದರೂ ಮುಚ್ಚಿಡಿ. ಇಲ್ಲ ಇವಾಗಲೇ ಮಾಡ್ಕೊಳ್ಬೇಕು ಅಂದರೆ ಒಂದು ಹಾಫ್ ಆನ್ ಅವರ್ ಇಡಿ. ನಾನಿವತ್ತು ಎರಡು ತಾಸು ಇದನ್ನು ಬಿಡ್ತಾ ಇದ್ದೀನಿ ಕಲಸಿಟ್ಟು ಹಾಗೇನೆ. ನೋಡಿ, ಕೈಗೆಲ್ಲ ಅಂಟಬಾರ್ದು, ಆ ಆ ರೀತಿ ಕಲಿಸ್ಬೇಕು ನೀವು. ನೋಡ್ತಾ ಇರಬಹುದು, ನನ್ನ ಕೈಗೆಲ್ಲೂ ಇದು ಅಂಟ್ತಾ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇರಬಹುದು. ಹಾಗೆಯೇ ಅಷ್ಟರಲ್ಲಿ ಇಲ್ಲಿ ನಾನು ಬೇಯೋದಕ್ಕಿಟ್ಟ ಕಡಲೆಬೇಳೆನೂ ಕೂಡ ರೆಡಿಯಾಗಿದೆ, ಬೆಂದಿದೆ ಇದು, ಗೊತ್ತಾಗಿತ್ತು. ಹಾಗಾಗಿ ನಾನು ಇದನ್ನು ಬಾಗ್ತಾ ಇದ್ದೀನಿ. ಕಡಲೆಬೇಳೆ ಬೆಂದಿತ್ತು, ನಾನು ನೀರನ್ನು ಸೋದಿಸಿದ್ದೀನಿ. ಇವಾಗ ನಾನು ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ, ನಾನು ತೆಗೆದುಕೊಂಡಿದ್ದಂಥ ಎರಡು ಏಲಕ್ಕಿ. ಏಲಕ್ಕಿನ ನಾನಿಲ್ಲಿ ಜಜ್ಜಿ ಹಾಕ್ತಾ ಇಲ್ಲ, ಯಾಕೆಂತಂದರೆ ನಾವಿವಾಗ ಅದನ್ನು ರುಬ್ಬೋದಕ್ಕೆ ಹಾಕ್ತೀವಲ್ಲ, ಅದಕ್ಕೋಸ್ಕರ ಹಾಗೆಯೇ ನಾನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಒಲೆ ಮೇಲೆ ಇದೇ ರೀತಿ ತಿರುವಿ ಬೆಲ್ಲ ಸ್ವಲ್ಪ ಗಟ್ಟಿಯಾಗೋವರೆಗೂ, ಸ್ವಲ್ಪ ಒಂದು ಚೂರು ಪಾಕ ಬರುವವರೆಗೂ ಅಷ್ಟೇ. ಸ್ವಲ್ಪ ನೀರು ನೀರಿದ್ರೂ ಕೂಡ ನಡೆಯುತ್ತೆ, ಹಾಗೇನಿಲ್ಲ. ಇಲ್ಲಿ ನಾನು ಒಂದು ಐದು ನಿಮಿಷಗಳ ಕಾಲ ಇದನ್ನು ತಿರುವಿ ಬಿಡ್ತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು, ಇವಾಗ ನೀರೆಲ್ಲ ಆರಿದೆ ಇದ್ರದ್ದು. ಬೆಲ್ಲ ಬೆಲ್ಲ ಹಾಕಿದ ಮೇಲೆ ನೀರಾಗಿಬಿಡುತ್ತೆ, ಅದು ಸ್ವಲ್ಪ ಆರಿದೆ. ಇವಾಗ ನಾನು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆಫ್ ಮಾಡ್ತೀನಿ.
ಇದನ್ನು ತಣ್ಣಗಾದ ಮೇಲೆ ನೀವು ಗ್ರೈಂಡರ್ಗೆ ಹಾಕಬೇಕು ಅಥವಾ ಮಿಕ್ಸಿಗೂ ಕೂಡ ನೀವು ಹಾಕ್ಬೋದು. ನಾನು ಇಲ್ಲಿ ಗ್ರೈಂಡರನ್ನು ವಾಶ್ ಮಾಡಿ ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಉದ್ದಿ ಇದನ್ನು ಹಾಕಿದ್ದೀನಿ. ಮಿಕ್ಸಿಗೂ ಹಾಕುವಾಗ ಇದಕ್ಕೆ ನೀರನ್ನು ಸೇರಿಸಬೇಡಿ, ಹಾಗೇ ರುಬ್ಕೊಳ್ಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ನಾನು ಹೋಳಿಗೆ ತಯಾರಿಸೋದಕ್ಕೆ ಬಂದಿದ್ದೀನಿ. ಮೈದಾ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಸಾಫ್ಟಾಗಿದೆ, ನಿಮಗೆ ಗೊತ್ತಾಗ್ತಾ ಇರಬಹುದು. ಕೈಗೆಲ್ಲ ಅಂಟೋದಿಲ್ಲ ನಾನು ಇವಾಗ ಉಂಡೆ ಕಟ್ತಾ ಹೋದಾಗ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನಾನು ಇಲ್ಲಿ ಇದನ್ನೆಲ್ಲ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ತಾ ಇದ್ದೀನಿ ಮೈದಾ ಹಿಟ್ಟನ್ನು. ಮೈದಾ ಹಿಟ್ಟು ಉಂಡೆ ಮಾಡಿದ್ದಾಯಿತು. ಇವಾಗ ನಾನು ನಾನು ತೆಗೆದುಕೊಂಡಂಥ ಕಡಲೆಬೇಳೆ ಹೂರಣ ಅಂತ ಹೇಳ್ತೀವಿ ನಮ್ಮ ಕಡೆ, ಹೂರಣನ ಉಂಡೆ ಕಟ್ತಾ ಇದ್ದೀನಿ. ಈ ಹೂರಣ ಉಂಡೆ ಕಟ್ಟೋದಕ್ಕೆ ಬರಬೇಕು, ನೀವು ನೋಡ್ತಾ ಇರಬಹುದು. ತೀರಾ ತೆಳ್ಳಗಾಗಬಾರ್ದು, ತೀರಾ ಗಟ್ಟಿಯಾಗಿಯೂ ಇರಬಾರ್ದು. ಇದಕ್ಕೆ ನೀವು ಮತ್ತೆ ನೀರನ್ನು ಸೇರಿಸಿ ರುಬ್ಕೊಳ್ಬೇಡಿ. ಇವಾಗ ನಾನು ಮೈದಾ ಹಿಟ್ಟನ್ನು ಸ್ವಲ್ಪ ಕೈಯಲ್ಲೇ ಈ ಥರ ಪ್ರೆಶ್ ಮಾಡಿಬಿಟ್ಟು ನಾನು ತೆಗೆದುಕೊಂಡಂಥ ಹೂರಣನ ಮಧ್ಯದಲ್ಲಿ ಹಾಕಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನೀವು ನೋಡಿರ್ಬಹುದು. ಇವಾಗ ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಹಾಕಿ ಹಣ್ಕೊಳ್ತೀನಿ. ನನಗೆ ಈ ಚಪಾತಿ ಮಣೆ ಮೇಲೆ ಹಣದಿ ರೂಢಿಯಾಗಿಬಿಟ್ಟಿದೆ. ಹೋಳಿಗೆ ಹಣಿಯೋ ಪೇಪರಲ್ಲಿ ಹಣಿಯೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಚಪಾತಿ ಮಣೆ ಮೇಲೆ ಹಣಿತಾ ಇದ್ದೀನಿ. ನೀವು ಹೋಳಿಗೆ ಹಣಿಯೋ ಪೇಪರಲ್ಲಿ ಹಣಿಯೋಕೆ ಬಂದರೆ ಹೋಳಿಗೆ ಹಣಿಯೋ ಪೇಪರ್ ತಂದು ಹಣ್ಕೊಳ್ಳಿ. ನಾವು ನಮ್ಮನೇಲಿ ಇದೆ, ಆದರೆ ನನ್ನ ಹತ್ರ ಹಣಿಯೋದಕ್ಕಾಗಲ್ಲ ಅದು. ನಾನಿವತ್ತು ನಿಮಗೆ ಹಣದಿ ತೋರಿಸ್ಬೇಕು ಅದ್ರ ಮೇಲೆ ಅಂತ ಟ್ರೈ ಮಾಡಿದೆ, ಆದರೆ ಆಗಿಲ್ಲ. ಅದಾದ ನಂತರ ನಾನು ಇವಾಗ ಚಪಾತಿ ಮಣೆ ಮೇಲೆ ಹಣಿತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಬೀರ್ಬಿಟ್ಟು. ಅಷ್ಟರಲ್ಲೇ ನಾನು ತವಾ ಕಾಯೋದಕ್ಕೂ ಕೂಡ ಇಟ್ಟು ಹೋಗಿದ್ದೆ, ತವಾ ಕೂಡ ಕಾದಿತ್ತು. ಇವಾಗ ನಾನು ನಾನು ಹಣಿದ್ಕೊಂಡಂತಹ ಹೋಳಿಗೆಯನ್ನು ಇದ್ರ ಮೇಲೆ ಹಾಕಿದ್ದೀನಿ. ಇವಾಗ ಸ್ವಲ್ಪನೇ ಸ್ವಲ್ಪ ತುಪ್ಪ ಸವರ್ತಾ ಇದ್ದೀನಿ. ನೋಡಿ, ಇವಾಗ ಹೋಳಿಗೆ ಕೂಡ ಉಬ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅಂತ ನಿಮಗೇನೆ ಗೊತ್ತಾಗ್ತಾ ಇದೆ. ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಹಣ್ಕೊಳ್ಳಿ, ತೀರಾ ದಪ್ಪನೂ ಇಡಬೇಡಿ, ತೀರಾ ತೆಳ್ಳಗೂ ಇಡಬೇಡಿ. ತೀರಾ ತೆಳ್ಳಗೆ ಹಣ್ಕೊಂಡ್ಬಿಟ್ರೆ ಹೂರಣ ಎಲ್ಲ ಹೊರಗೆ ಬರುತ್ತೆ. ಮತ್ತೆ ನಾನು ಅದೇ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಣ್ಕೊಳ್ಳಿ, ಅದಾದ ನಂತರ ಮಧ್ಯದಲ್ಲಿ ಉಂಡೆ ಹಾಕಿ ಆ ಥರ ಫೋಲ್ಡ್ ಮಾಡಿ ಅದನ್ನು. ಎಲ್ಲ ಹೋಳಿಗೆನೂ ಕೂಡ ಇದೇ ರೀತಿ ಉಬ್ತಾ ಇದೆ, ನೀವು ನೋಡಿರ್ಬೋದು. ತುಂಬ ಚೆನ್ನಾಗಾಗಿತ್ತು ಹೋಳಿಗೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ.
ನೋಡಿ, ಹೋಳಿಗೆ ಎಲ್ಲ ರೆಡಿಯಾಗಿದೆ. ನಾನು ಸ್ವಲ್ಪ ಹೋಳಿಗೆಗೆ ತುಪ್ಪ ಹಾಕಿ ಸುಟ್ಟಿದ್ದೆ, ಸ್ವಲ್ಪ ಹಾಗೇನೆ ಸುಟ್ಟಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹೋಳಿಗೆ ರೆಡಿಯಾಗಿದೆ. ಅದ್ರ ಜೊತೆ ಹಾಲು ಹಾಕ್ಕೊಂಡು ತಿಂತಾರೆ ನನ್ನ ಹಸ್ಬೆಂಡು, ಹಾಲಲ್ಲಿ ಅದಿಸ್ಬಿಟ್ಟು.
ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿನ ರಾತ್ರಿ ತಿಂಡಿ ಬಂದುಬಿಟ್ಟು ಹೋಳಿಗೆ ಮಾಡಿದ್ದೆ, ಒಬ್ಬಟ್ಟು. ನಿಮಗೂ ಕೂಡ ಈ ರೆಸಿಪಿ ಹಾಕಿದ್ದೆ, ನೀವು ಆಲ್ರೆಡಿ ನೋಡಿದ್ದೀರಾ ಎಲ್ಲರೂ ಕೂಡ. ನಾನಂತೂ ಇವತ್ತು ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಯಾಕೆಂತಂದರೆ ನನಗೆ ಡೈಲಿ ಊಟ ಊಟ ಮಾಡ್ತಿದ್ವಿ. ಊಟ ಅಂತಂದರೆ ಅಡುಗೆ ಕೆಲಸ ಈಸಿಯಾಗಿ ಮಾಡ್ಬೋದು, ಆದರೆ ಅಡುಗೆ ಕೆಲಸ ಈಸಿಯಾಗಿ ಮಾಡಿಬಿಡ್ತೀನಿ ನಾನು. ಈ ಮಧ್ಯಾಹ್ನ ಒಂದು ತಿಂಡಿ, ರಾತ್ರಿ ಒಂದು ತಿಂಡಿ, ಬೆಳಿಗ್ಗೆ ಒಂದು ತಿಂಡಿ, ಮತ್ತು ಮಧ್ಯದಲ್ಲಿ ಕುಡಿಯೋದಕ್ಕೇನಾದರೂ ಅಂತ ಟೈಮ್ ತುಂಬ ತೆಗೆದುಕೊಳ್ಳುತ್ತೆ. ಜೊತೆ ಜೊತೆಯಲ್ಲಿ ವ್ಲಾಗು. ನಾನಂತೂ ಇವತ್ತು ತುಂಬ ಟಯರ್ಡ್ ಆಗಿದ್ದೀನಿ ಫ್ರೆಂಡ್ಸ್. ಹಾಗೇನೆ ಎಲ್ಲರೂ ಕೂಡ ನನಗೆ ಕಮೆಂಟ್ ಹಾಕಿದ್ದಾರೆ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ನನಗೆ ಎಲ್ಲರೂ ವಿಶ್ ಮಾಡಿದ್ದಾರೆ. Thank you so much. ನಿಮಗೂ ಕೂಡ ನನ್ನ ಕಡೆಯಿಂದ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಏನೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ನಿಮ್ಮ ಆಸೆಗಳನ್ನೆಲ್ಲ ಈಡೇರಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೇನೆ ನೀವು ಯಾರಾದರೂ ಜಾಗರಣೆ ಮಾಡ್ತೀರಾ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಾವೇನು ಜಾಗರಣೆ ಎಲ್ಲ ಮಾಡಲ್ಲ, ಆದ್ರೂ ಕೂಡ ನಾನು ಟ್ವೆಲ್ ಓ ಕ್ಲಾಕ್ವರೆಗೂ ಇವತ್ತು ಎಚ್ಚರಿರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಆಗುತ್ತೋ ಇಲ್ವೋ, ನಾಳೆ ನಿಮಗೆ ಕಮೆಂಟಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಟ್ವೆಲ್ ಓ ಕ್ಲಾಕ್ವರೆಗೂ ಇರ್ತೀನಿ, ಯಾಕೆಂತಂದರೆ ನಾನು ವ್ಲಾಗ್ ಎಡಿಟಿಂಗ್ ಮಾಡ್ತಾ ಇರ್ತೀನಿ, ನಿದ್ರೆ ಬರಲ್ಲ. ಹಾಗೇನೆ ಇಲ್ಲಿ ನನಗೆ ಒಬ್ಬರು ಕಮೆಂಟ್, ಇಲ್ಲಿ ನನಗೆ ಅಮೂಲ್ಯ ಶೇಟ್ ಅವರು ಹಾಯ್ ಹೇಳಿ ಅಂತ ಹೇಳಿದ್ದಾರೆ. ಅಮೂಲ್ಯ ಶೇಟ್ ಅವರಿಗೆ ಅಮೂಲ್ಯ ಶೇಟ್ ಅವರೇ, ನಿಮಗೆ ನನ್ನ ಕಡೆಯಿಂದ ಹಾಯ್ ಹಾಗೂ ವಿಶ್ you happy Shivaratri. ಎಲ್ರಿಗೂ ಕೂಡ ನನ್ನ ಸಬ್ಸ್ಕ್ರೈಬರ್ಗೆ, ರೆಗ್ಯುಲರ್ ವ್ಯೂವರ್ಸ್ಗೆ ಹಾಗೂ ಕಮೆಂಟ್ಸ್ ಹಾಕೋರಿಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ವಿಶ್ you happy Shivaratri. ಹಾಗೇನೆ ಫ್ರೆಂಡ್ಸ್, ನಾನು ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಇದೊಂದು ಚಿಕ್ಕ ವ್ಲಾಗ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆವರೆಗೂ ತೆಗೆದುಕೊಂಡು ಹೋದರೆ ಚೆನ್ನಾಗಿರಲ್ಲ. ನಾನು ಇವಾಗ ಸ್ವಲ್ಪ ಎಡಿಟಿಂಗ್ ಆದರೂ ಮಾಡಬಹುದು, ಅದಕ್ಕೋಸ್ಕರ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.